ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, NPS ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪಿಂಚಣಿದಾರರಿಗೆ ಹಾಗೂ ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ಪಿಂಚಣಿ ವಿಚಾರದಲ್ಲಿ ನಿಶ್ಚಿತ ಪಿಂಚಣಿ ಯೋಜನೆ, ಗ್ಯಾರಂಟಿ ಪಿಂಚಣಿ, ನಿವೃತ್ತ ನೌಕರರು ಪಿಂಚಣಿದಾರರಿಗೆ ವರದಾನವಾಗುವಂಥ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಜಾಯಿನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ನಿವೃತ್ತ ಸರ್ಕಾರಿ ನೌಕರರು ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಉತ್ತಮ ಜೀವನ ನಡೆಸಬೇಕು, ನಿಶ್ಚಿತವಾದ ಪಿಂಚಣಿ ಸಿಗಬೇಕು ಅಂತ ಎಲ್ಲರ ಆಸೆ ಇರುತ್ತೆ. ಈ ವಿಚಾರವಾಗಿ ಗ್ಯಾರಂಟಿ ಪಿಂಚಣಿ ಕೊಡೋ ವಿಚಾರವಾಗಿ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರಿಗೆ ಒಂದು ಹೊಸ ಪಿಂಚಣಿ ಯೋಜನೆಯನ್ನು ಪರಿಚಯಿಸಿದೆ. ಸರ್ಕಾರಿ ನೌಕರರಿಗೆ UPS ಎಂಬ ಹೊಸ ಪಿಂಚಣಿ ಯೋಜನೆ, unified pension scheme ಅಂತ ಏಕೀಕೃತ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಪಿಂಚಣಿ ಯೋಜನೆಯಲ್ಲಿ ಎಷ್ಟು ಪಿಂಚಣಿ ಸಿಗಲಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ತೀವಿ. ಈ ಪಿಂಚಣಿ ಯೋಜನೆ ಮುಂದಿನ ವರ್ಷ ಏಪ್ರಿಲ್ ಒಂದರಂದು ಜಾರಿಯಾಗತ್ತೆ. ಕನಿಷ್ಠ ಪಿಂಚಣಿ ಹತ್ತು ಸಾವಿರ ಪ್ರತಿ ತಿಂಗಳು ಸಿಗುವಂತಹ ಯೋಜನೆ. ಇದರಲ್ಲಿ ಕುಟುಂಬ ಪಿಂಚಣಿ ಯೋಜನೆ ಕೂಡ ಇದೆ. ಕುಟುಂಬ ಪಿಂಚಣಿ ಯೋಜನೆಯಲ್ಲಿ ಅರವತ್ತರಷ್ಟು ಸಿಗತ್ತೆ. ಇಪ್ಪತ್ತೈದು ವರ್ಷ ಸರ್ವಿಸ್ ಆಗಿರಬೇಕು ಅರ್ಹತಾದಾಯಕ ಸೇವೆಯಾದವರಿಗೆ. ಹನ್ನೆರಡು ತಿಂಗಳ ಮೂಲ ವೇತನದ ಸರಾಸರಿ ಐವತ್ತರಷ್ಟು ಸಿಗಲಿದೆ. ಈ ಯೋಜನೆಗೆ ಸರ್ಕಾರ ಹದಿನೆಂಟು ಪಾಯಿಂಟ್ ನಾಲ್ಕು ಹಾಗೂ ನೌಕರರು ಹತ್ತರಷ್ಟು ಕೊಡುಗೆಯನ್ನು ಕೊಡಬೇಕು. ಈ ಯೋಜನೆ ಪ್ರಕಾರ ನೌಕರರ ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ, ಅರವತ್ತು ಸಾವಿರ ಇದ್ದರೆ ಎಷ್ಟು ಹೆಚ್ಚಳ ಆಗತ್ತೆ, ಎಪ್ಪತ್ತು ಸಾವಿರ ಇದ್ದರೆ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಿಳ್ಕೊಳ್ಳೋದಾದರೆ, ಒಬ್ಬ ಉದ್ಯೋಗಿ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರಬೇಕು, ಹನ್ನೆರಡು ತಿಂಗಳ ಸರಾಸರಿ ಮೂಲ ವೇತನದ ಶೇಕಡ ಐವತ್ತರಷ್ಟು ಇರುತ್ತೆ. ಆದರೆ ಕುಟುಂಬ ನಿವೃತ್ತಿ ವೇತನ ಶೇಕಡ ಪ್ರತಿಶತ ಅರವತ್ತರಷ್ಟು ಇರುತ್ತೆ. ಉದ್ಯೋಗಿ ಹತ್ತು ವರ್ಷ ಅದಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದವರಿಗೆ ಕನಿಷ್ಠ ಪ್ರತಿ ತಿಂಗಳು ಹತ್ತು ಸಾವಿರ ಕುಟುಂಬ ಪಿಂಚಣಿ ಸಿಗತ್ತೆ. ಸ್ನೇಹಿತರೆ, ಇದರಲ್ಲಿ ಅರವತ್ತು ಸಾವಿರ ಮೂಲ ವೇತನ ಇದ್ದರೆ ಅವರಿಗೆ ಕನಿಷ್ಠ UPS ಅಡಿಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಅದಕ್ಕೆ ಡಿ ಆರ್ ಸೇರಿ ಡಿ ಎ ಸೇರಿ ನಿವೃತ್ತಿ ವೇತನ ಸಿಗತ್ತೆ. ನೌಕರನ ಮರಣದ ನಂತರ ಕುಟುಂಬಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಡಿ ಆರ್ ಸೇರಿದಂತೆ ಅರವತ್ತು ಸಾವಿರ ಸಂಬಳಕ್ಕೆ ಅರವತ್ತರಲ್ಲಿ ಹದ್ ಐವತ್ತು ಪರ್ಸೆಂಟ್ ಅಂದರೆ ಮೂವತ್ತು ಪರ್ಸ್ ಮೂವತ್ತು ಸಾವಿರ ಡಿ ಆರ್ ಸೇರಿಸಿ ನಿಮಗೆ ಪಿಂಚಣಿ ಬರುತ್ತೆ. ಅದೇ ರೀತಿ ಕುಟುಂಬ ಪಿಂಚಣಿ ಯೋಜನೆ ಹದಿನಾರು ಹದಿನೆಂಟು ಸಾವಿರ ಪ್ಲಸ್ ಡಿ ಆರ್ ಸೇರಿ ಸಿಗತ್ತೆ. ಅದೇ ರೀತಿ ನಿಮ್ಮ ಮೂಲ ವೇತನ ಎಪ್ಪತ್ತು ಸಾವಿರ ರೂಪಾಯಿ ಇದ್ದರೆ ಸರಾಸರಿ ಹನ್ನೆರಡು ತಿಂಗಳ ಸರಾಸರಿ ಐವತ್ತರಷ್ಟು ಅಂದರೆ ಮೂವತ್ತೈದು ಸಾವಿರ ಆಗತ್ತೆ ಪ್ಲಸ್ ಡಿ ಆರು. ಕುಟುಂಬ ಪಿಂಚಣಿ ಪ್ರತಿಶತ ಅರವತ್ತು ಪ್ಲಸ್ ಡಿ ಆರ್ ಅಂದರೆ ಇಪ್ಪತ್ತೊಂದು ಸಾವಿರ ಪ್ಲಸ್ ಡಿ ಆರ್ ಸಿಗತ್ತೆ. ಅದೇ ರೀತಿ ನಿಮ್ಮ ಸಂಬಳ ಎಂಬತ್ತು ಸಾವಿರ ರೂಪಾಯಿ ಇತ್ತು ಅಂದ್ಕೊಳ್ಳಿ, ಇಪ್ಪತ್ತೈದು ವರ್ಷ ಕನಿಷ್ಠ ಸೇವೆಯನ್ನು ಸಲ್ಲಿಸಿದವರಿಗೆ ಯು ಪಿ ಎಸ್ನಲ್ಲಿ ಎಷ್ಟು ಪಿಂಚಣಿ ಸಿಗತ್ತೆ ಅಂತ ನೋಡೋದಾದರೆ, ಸರ್ಕಾರಿ ನೌಕರನ ಸರಾಸರಿ ಹನ್ನೆರಡು ತಿಂಗಳ ಮೂಲ ವೇತನ ಅಂದರೆ ಎಂಬತ್ತು ಸಾವಿರದಲ್ಲಿ ಕನಿಷ್ಠ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದವರಿಗೆ ಎಂಬತ್ತು ಸಾವಿರ ಪಿಂಚಣಿ ಸಿಗತ್ತೆ. ಎಂಬತ್ತು ಸಾವಿರ ಪಿಂ ಮೇಲೆ ಶೇಕಡ ಐವತ್ತರಷ್ಟು ಅಂದರೆ ನಲವತ್ತು ಸಾವಿರ ಪಿಂಚಣಿ ಪ್ಲಸ್ ಕಾಲ ಕಾಲಕ್ಕೆ ಡಿ ಎ ಡಿ ಆರ್ ಹೆಚ್ಚಳ ಆಗತ್ತಲ್ಲ, ಅದು ಸೇರಿ ನಲವತ್ತು ಸಾವಿರ ಪಿಂಚಣಿ ಸಿಗತ್ತೆ. ಅದೇ ರೀತಿ ಕುಟುಂಬ ಪಿಂಚಣಿ ಎಂಬತ್ತು ಸಾವಿರ ರೂಪಾಯಿಗೆ ಕುಟುಂಬ ಪಿಂಚಣಿ ಎಷ್ಟು ಸಿಗತ್ತೆ ಅಂದರೆ ನಲವತ್ತು ಸಾವಿರ ಪ್ರತಿಶತ ಅರವತ್ತು ಪ್ಲಸ್ ಡಿ ಆರ್ ಇಪ್ಪತ್ನಾಲ್ಕು ಸಾವಿರ ಸಿಗತ್ತೆ. ಮತ್ತು ಪ್ರತಿ ವರ್ಷ ಎರಡು ಬಾರಿ ಏನು ಡಿ ಆರ್ ಅನ್ನು ಹೆಚ್ಚಳ ಮಾಡ್ತಾರೆ, ಡಿ ಆರ್ ಸೇರಿಸಿ ನಿಮಗೆ ಸಿಗತ್ತೆ. ಈ ಯೋಜನೆ ಒಂದು ಥರ ಚೆನ್ನಾಗಿದೆ, ಆದರೆ ಒ ಪಿ ಎಸ್ ಥರ ಉತ್ತಮವಾಗಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಸಿಬ್ಬಂದಿಗಳು ಶೇಕಡ ಹತ್ತರಷ್ಟು ಕಟ್ಟೋದು ಹೊರೆ ಆಗತ್ತೆ. ಇವ್ಯಾವುದೂ ಬೇಡ, NPS ಎಂಬ ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ರಿಟೈರ್ಡ್ ಆದಂಥ ಸರ್ಕಾರಿ ನೌಕರರು ಉತ್ತಮ ಜೀವನ ಮಾಡಬೇಕು, ಉತ್ತಮ ಜೀವನಕ್ಕೆ ನಿಶ್ಚಿತ ಪಿಂಚಣಿ ಬರಬೇಕು. ಅದಕ್ಕೆ ಒಂದೇ ಪರಿಹಾರ ಅಂದರೆ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂಬರ್ತಿರೋಂಥ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸರ್ಕಾರಗಳು ಸ್ಪಂದಿಸಬೇಕು. ತಕ್ಷಣ NPS ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಯು ಪಿ ಎಸ್ಸು ಅವು ಇವು ಯಾವುದೂ ಬೇಡ. NPS ರದ್ದು ಮಾಡಿ ಒ ಪಿ ಎಸ್ ಅನ್ನು ಜಾರಿ ಮಾಡಲಿ. ನಿಶ್ಚಿತ ಪಿಂಚಣಿ ನಮ್ಮ ಹಕ್ಕು. NPS ರದ್ದಾಗಲಿ, ಒ ಪಿ ಎಸ್ ಜಾರಿ ಆಗಲಿ, ಉತ್ತಮ ಪಿಂಚಣಿ ಸಿಗಲಿ ಅಂತ ಹೇಳಿ ಕೇಳ್ಕಂತ, ಅದೇ ರೀತಿ ಈ ವರ್ಷ ಬಿಡುಗಡೆ ಮಾಡಬೇಕಾಗಿರೋಂಥ ಡಿ ಎನ್ನು ತಕ್ಷಣ ಸರ್ಕಾರ ಬಿಡುಗಡೆ ಮಾಡಬೇಕು, ಜುಲೈ ಒಂದರಿಂದ ಅನ್ವಯ ಆಗುವಂತೆ. ಹದಿನೆಂಟು ತಿಂಗಳ ಡಿ ಎ ಬಾಕಿ ಡಿ ಎಯನ್ನು ತಕ್ಷಣ ಮಂಜೂರು ಮಾಡುವತ್ತ ಸರ್ಕಾರ ಗಮನ ಹರಿಸಬೇಕು. ನಿವೃತ್ತ ನೌಕರರು ಪಿಂಚಣಿದಾರರ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವಂಥ ಕೆಲಸವನ್ನು ಮಾಡಬೇಕು. ನಿವೃತ್ತ ನೌಕರರು ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಯೋಜನೆ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಯೋಜನೆಯನ್ನು ತಕ್ಷಣ ಜಾರಿ ಮಾಡಬೇಕು. ನಿವೃತ್ತ ನೌಕರರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ತಕ್ಷಣದಿಂದ ಜಾರಿ ಮಾಡಬೇಕು. ನಿವೃತ್ತ ನೌಕರರು ಈ ದೇಶದ ಆಸ್ತಿ, ಈ ದೇಶ ಕಟ್ಟೋಕೆ ಪ್ರಯತ್ನ ಪಟ್ಟಿದ್ದಾರೆ.
ದಯವಿಟ್ಟು ನಿವೃತ್ತ ನೌಕರರನ್ನ ಗೌರವ ಭಾವನೆಯಿಂದ ನೋಡಿ, ಅವರಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ನೀಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.